ಇಲ್ಲಿ ಮಹಾರಾಣೀಸ್ ಕಾಲೇಜಿನ ಬಿಲ್ಡಿಂಗ್ನ ಡೆಮಾಲಿಷನ್ ಮಾಡಿ ಅದನ್ನ ಡಿಸ್ಮೆಂಟ್ಲಿಂಗ್ ಮಾಡಿ ಹೊಸದಾಗಿ ಬಿಲ್ಡಿಂಗ್ನ ಕಟ್ಸುವಂಥ ಕೆಲಸಕ್ಕೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಪೂಜೆ ಮಾಡಿದರು. ನಾಲ್ಕು ದಿವಸದಿಂದ ಕೆಲಸ ಶುರು ಆಗಿತ್ತು ಇಲ್ಲಿ. ಅದನ್ನು ಅಲ್ಲಿದ್ದಂಥ ಏನು ಲ್ಯಾಬ್ಗೆ ಸಂಬಂಧಪಟ್ಟಂಥ, ಸೈನ್ಸ್ ಕಾಲೇಜಿಗೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟ್ಸ್ಗಳೆಲ್ಲನೂ ಎತ್ತಬೇಕಾದ್ರೆ ಮತ್ತೆ ಒಂದು ಕಡೆಯಿಂದ ಅವರು ಡೆಮಾಲಿಷನ್ಗೆ ಎಲ್ಲ ರೆಡಿ ಮಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಾಗೇನೆ ತಾರಸಿ ಮೇಲ್ಗಡೆ ತಾರಸಿ ಕುಸಿದು ಬಿದ್ದಿದೆ. ಈಗ ಮೂರು ವರ್ಷದ ಹಿಂದೆ ಬಿದ್ದಿತ್ತು ಅಲ್ಲಿ. ಹಾಗಾಗಿ ಅಲ್ಲಿ ಯಾರೇ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರಾಗಲಿ ಮೇಷ್ಟ್ರುಗಳಾಗಲಿ ಯಾರನ್ನೂ ಅಲ್ಲಿ ಹೋಗ್ತಾ ಇರಲಿಲ್ಲ. ಅದನ್ನು ನಿಷ್ಕ್ರಿಯವಾಗಿ ಇಟ್ಟಿದ್ರು ಆ ರೂಮ್ಗಳನ್ನ. ಅದನ್ನು ಹೊಸದಾಗಿ ಕಟ್ಸುವಂಥದ್ದಕ್ಕೆ ಈಗಾಗಲೇ ವರ್ಕ್ ಆರ್ಡರ್ ಆಗಿತ್ತು. ಸ್ಟಾರ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಅಂದ್ಬಿಟ್ಟು ಚಂದ್ರು ಅಂತ ಅಂದ್ಬಿಟ್ಟು ಅವರು ಕಾಂಟ್ರಾಕ್ಟ್ರು ಅವ್ರ ಕೆಲಸವನ್ನ ಶುರು ಮಾಡಿದ್ರು ನಾಲ್ಕು ದಿವಸದಿಂದ. ಇವತ್ತು ಹದಿನಾಲ್ಕು ಜನ ಒಟ್ಟಿಗೆ ಅಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏಕಾಏಕಿ ತಾರಸಿ ಕುಸಿದ್ರಿಂದ ಹದಿಮೂರು ಜನ ಏನು ಲೇಬರ್ಸ್ಗಳು ಅವ್ರು ಈಚೆ ಕಡೆ ಬಂದಿದ್ದಾರೆ. ಒಬ್ಬ ವ್ಯಕ್ತಿ ಮಾತ್ರ ನಮ್ಮ ಗೌಸಿಯ ನಗರ, ಮೈಸೂರು ನಗರದ ಗೌಸಿಯ ನಗರದ ಸದಾಮ್ ಅಂತ ಅಂದ್ಬಿಟ್ಟು ಅವ್ರ ಹೆಸರು, ಅವರು ಅಲ್ಲಿ ಒಳಗಡೆ ಸಿಗಾಕೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಅವ್ರನ್ನ ಈಗ ಫೈರ್ ಬ್ರಿಗೇಡ್ ಅವರು ಮತ್ತು ಪೊಲೀಸ್ನವರು, ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಅವರು ಎಲ್ಲರನ್ನು ಬಂದು ತ್ವರಿತವಾಗಿ ಈ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೂ ಏನು ಅದೃಷ್ಟವಶಾತ್ ಏನು ಆಗಿರಲ್ಲ ಅಂತ ಅನ್ನೋ ಭಾವನೆಯಲ್ಲಿ ನಮ್ಗಿದೀವಿ. ಅವ್ರಿಗೇನು ಆಗೋದು ಬೇಡ, ಅವ್ರಿಗೂ ಒಳ್ಳೇದಾಗಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಏನ್ ಮಾಡ್ತೀರಾ ಸರ್ ರಿನೋವೇಷನ್ ಅಂದ್ರೆ? ಅಂದ್ರೆ ಹೊಸ್ತು ಕಟ್ತಿದ್ರಾ ಈಗ ಹೊಡೆದ?
ಈ ರಿನೋವೇಷನ್ ಏನಲ್ಲ, ರಿನೋವೇಷನ್ ಮಾಡಬೇಕು ಅಂತ ಇದ್ದಿದ್ದು. ಈ ಫ್ರಂಟ್ ಪೋರ್ಷನ್ ಏನೈತೆ ಇದು ಹೆರಿಟೇಜ್ ಸ್ಯಾಂಟಿಟಿ ಇರೋದ್ರಿಂದ ಇದನ್ನ ಉಳಿಸ್ಕೊಳ್ಬೇಕು, ಮತ್ತೆ ಯು ಶೇಪಲ್ಲಿ ಅದನ್ನ ಡೆಮಾಲಿಷನ್ ಮಾಡೇನೆ ಕಟ್ಟಬೇಕು ಅಂತ ಅಂದ್ಬಿಟ್ಟು ಆರ್ಡರ್ಸ್ ಆಗಿರೋದು. ನಮ್ಮ ಹೆರಿಟೇಜ್ ಕಮಿಟಿಯವರು ಫ್ರಂಟಲ್ಲಿ ಮಾತ್ರ ಉಳಿಸ್ಕೊಳ್ಳೋದ ಅಂತ ಅನ್ನೋ ಮನಸ್ಥಿತಿಲಿ ನಮಗೆ ಪರ್ಮಿಷನ್ ಕೊಟ್ಟಿದ್ರು.
ಓಕೆ,
ಕೆ ಎಚ್ ಬಿ ಇಂಜಿನಿಯರ್ಗಳು ಮತ್ತು ಬೇರೆ ಬೇರೆ ನುರಿತ ಇಂಜಿನಿಯರ್ಗಳೆಲ್ಲರನ್ನು ಬಂದು ಟೆಸ್ಟ್ ಮಾಡಿದರು. ಈ ಬಿಲ್ಡಿಂಗು ಅಷ್ಟು ಸ್ಟ್ರೆಂತನ್ನಾಗಿಲ್ಲ, ಇದನ್ನ ರಿಮೂವ್ನೇ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಅದು ರಿಮೂವ್ ಮಾಡ್ತಾ ಇದ್ದಂಥ ಕಾರ್ಯ ಅದು ಡೆಮಾಲಿಷನ್.
ಎಷ್ಟೊತ್ತಲ್ಲಾಗಿದೆ ಸರ್ ಇದು?
ಮೋಸ್ಟ್ ಪ್ರಾಬಲಿ ಮೂರು ಮೂರುವರೆಲ್ಲಿ ಆಗೈತೆ ಇದು. ಮೂರು ಮೂರುವರೆಲ್ಲಿ ಆಗೈತೆ. ನಮಗೆಲ್ಲ ಗೊತ್ತಾಗಿದ್ದು ನಾಲ್ಕು ಗಂಟೆಯಲ್ಲಿ. ನಾಲ್ಕು ಗಂಟೆಯಲ್ಲಿ ನಮ್ಗೆ ಗೊತ್ತಾದ್ಮೇಲೆ ನಾವು ಇಲ್ಲಿಗೆ ಬಂದ್ವಿ.
ಈಗ ರಕ್ಷಣಾ ಕಾರ್ಯ ಹೇಗೆ ನಡೀತಿದೆ ಸರ್?
ತುಂಬ ತ್ವರಿತವಾಗಿ ಮಾಡ್ತಾ ಇದ್ದಾರೆ ಫೈರ್ ಬ್ರಿಗೇ ಫೈರ್ ಬ್ರಿಗೇಡ್ ಅವರು ಮತ್ತು ಪೊಲೀಸ್ನವರು, ಕಾರ್ಪೊರೇಷನ್ ಅವರು ಎಲ್ಲರನ್ನು ಸೇರಿ.
ಓಕೆ,
ಏನು ತೊಂದರೆ ಆಗಲ್ಲ ಅಂತ ಅನ್ಕೊಂಡಿದ್ವಿ. ನೋಡೋದು ಆ ದೇವ್ರ ಇಚ್ಛೆ ಏನೈತೆ ಅಂತ.
Right sir.